ಅಧ್ಯಾಯ ಮೂವತ್ನಾಲ್ಕು ಶಂಕರನ ಆರಾಧನೆಯಿಂದ ಭಗವಾನ್ ವಿಷ್ಣುವಿಗೆ ಸುದರ್ಶನ ಚಕ್ರದ ಪ್ರಾಪ್ತಿ ಹಾಗೂ ಅದರಿಂದ ದೈತ್ಯರ ಸಂಹಾರ ವ್ಯಾಸರು ಹೇಳುತ್ತಾರೆ ಸೂತ ಪುರಾಣಿಕರ ಮಾತನ್ನು ಕೇಳಿ ಆ ಮುನೀಶ್ವರರು ಅವರನ್ನು ಭೂರಿ ಪ್ರಶಂಸಿಸಿ ಲೋಕಹಿತದ ಕಾಮನೆಯಿಂದ ಹೀಗೆ ಹೇಳಿದರು ಋಷಿಗಳು ಹೇಳಿದರು ಸೂತ ಪುರಾಣಿಕರೇ ನೀವು ಎಲ್ಲವನ್ನೂ ತಿಳಿಯುತ್ತಿರುವಿರಿ ಅದಕ್ಕಾಗಿ ನಾವು ನಿಮ್ಮಲ್ಲಿ ಕೇಳುತ್ತಿರುವೆವು ಸ್ವಾಮಿ ಹರೀಶ್ವರ ಲಿಂಗದ ಮಹಿಮೆಯನ್ನು ವರ್ಣಿಸಿರಿ ಅಯ್ಯ ಭಗವಾನ್ ವಿಷ್ಣುವು ಶಿವನ ಆರಾಧನೆಯಿಂದ ಸುದರ್ಶನ ಚಕ್ರವನ್ನು ಪಡೆದಿದ್ದನು ಎಂದು ನಾವು ಕೇಳಿರುವೆವು ಆದ್ದರಿಂದ ಆ ಕಥೆಯನ್ನು ವಿಶೇಷವಾಗಿ ಪ್ರಕಾಶಪಡಿಸಿರಿ ಸೂತು ಪುರಾಣಿಕರು ಹೇಳುತ್ತಾರೆ ಮುನಿವರೆಯರೆ ಹರೀಶ್ವರ ಲಿಂಗದ ಶುಭ ಕಥೆಯನ್ನು ಕೇಳಿರಿ ಭಗವಾನ್ ವಿಷ್ಣುವು ಹಿಂದೆ ಹರೀಶ್ವರ ಶಿವನಿಂದಲೇ ಸುದರ್ಶನ ಚಕ್ರವನ್ನು ಪಡೆದುಕೊಂಡಿದ್ದನು ಒಮ್ಮೆ ದೈತ್ಯರು ಅತ್ಯಂತ ಪ್ರಬಲರಾಗಿ ಜನರನ್ನು ಪೀಡಿಸುತ್ತಾ ಧರ್ಮದ ಲೋಪವನ್ನು ಮಾಡತೊಡಗಿದರು ಆ ಮಹಾಬಲಿಷ್ಠರಾದ ಪರಾಕ್ರಮಿ ದೈತ್ಯರಿಂದ ಪೀಡಿತರಾದ ದೇವತೆಗಳು ದೇವರಕ್ಷಕ ಭಗವಾನ್ ವಿಷ್ಣುವಿನಲ್ಲಿ ತಮ್ಮ ದುಃಖವೆಲ್ಲವನ್ನು ಹೇಳಿದರು ಆಗ ಶ್ರೀಹರಿಯು ಕೈಲಾಸಕ್ಕೆ ಹೋಗಿ ಭಗವಾನ್ ಶಿವನ ಆರಾಧನೆಯನ್ನು ವಿಧಿವತ್ತಾಗಿ ಮಾಡತೊಡಗಿದನು ಅವನು ಸಾವಿರ ನಾಮಗಳಿಂದ ಶಿವನನ್ನು ಸ್ತುತಿಸುತ್ತಾ ಪ್ರತಿಯೊಂದು ನಾಮದಿಂದ ಒಂದು ಕಮಲವನ್ನು ಏರಿಸುತ್ತಿದ್ದನು ಆಗ ಭಗವಾನ್ ಶಂಕರನು ವಿಷ್ಣುವಿನ ಭಕ್ತಿಯನ್ನು ಪರೀಕ್ಷಿಸಲಿಕ್ಕಾಗಿ ಅವನು ತಂದ ಒಂದು ಸಾವಿರ ಕಮಲಗಳಲ್ಲಿ ಒಂದನ್ನು ಅಡಗಿಸಿಟ್ಟನು ಶಿವನ ಮಾಯಿಯಿಂದ ನಡೆದ ಈ ಅದ್ಭುತ ಘಟನೆಯು ಭಗವಾನ್ ವಿಷ್ಣುವಿಗೆ ತಿಳಿಯಲಿಲ್ಲ ಅವನು ಒಂದು ಹೂವು ಕಡಿಮೆಯಾಗಿದೆ ಎಂದು ಅದನ್ನು ಹುಡುಕಿದನು ದೃಢತೆಯಿಂದ ಉತ್ತಮ ವ್ರತವನ್ನು ಪಾಲಿಸುವ ಶ್ರೀಹರಿಯು ಭಗವಾನ್ ಶಿವನ ಪ್ರಸನ್ನತೆಗಾಗಿ ಆ ಒಂದು ಹೂವಿನ ಪ್ರಾಪ್ತಿಯ ಉದ್ದೇಶದಿಂದ ಇಡೀ ಪೃಥ್ವಿಯನ್ನು ಸುತ್ತಿದನು ಆದರೆ ಎಲ್ಲಿಯೂ ಆ ಹೂವು ಸಿಗಲಿಲ್ಲ ಆಗ ಚೇತಾ ವಿಷ್ಣುವು ಒಂದು ಹೂವಿನ ಪೂರ್ಣತೆಗಾಗಿ ತನ್ನ ಕಮಲ ಸದೃಶ ಒಂದು ಕಣ್ಣನ್ನೇ ಕಿತ್ತು ಅರ್ಪಿಸಿದನು ಇದನ್ನು ನೋಡಿದ ಎಲ್ಲರ ದುಃಖವನ್ನು ದೂರಗೊಳಿಸುವ ಭಗವಾನ್ ಶಂಕರನು ಅತ್ಯಂತ ಪ್ರಸನ್ನನಾಗಿ ಅಲ್ಲೇ ಹರಿಯ ಎದುರಿಗೆ ಪ್ರಕಟನಾದನು ಪ್ರಕಟನಾಗಿ ಶ್ರೀ ಹರಿಯಲ್ಲಿ ಹೇಳಿದನು ಹರಿಯೇ ನಾನು ನಿನ್ನ ಮೇಲೆ ಬಹಳ ಪ್ರಸನ್ನನಾಗಿರುವೆನು ನೀನು ಇಚ್ಛಿಸಿದ ವರವನ್ನು ಕೇಳು ನಾನು ನಿನಗೆ ಮನೋವಾಂಚಿತ ವಸ್ತುವನ್ನು ಕೊಡುವೆನು ನಿನಗಾಗಿ ಕೊಡದಿರುವ ಯಾವ ವಸ್ತುವೂ ನನ್ನ ಬಳಿ ಇಲ್ಲ ವಿಷ್ಣುವು ಹೇಳಿದನು ಸ್ವಾಮಿ ನಿನ್ನ ಮುಂದೆ ನಾನೇನು ಹೇಳಲಿ ನೀನು ಅಂತರ್ಯಾಮಿ ಆಗಿರುವೆ ಆದ್ದರಿಂದ ಎಲ್ಲವನ್ನೂ ತಿಳಿದಿರುವೆ ಆದರೂ ನಿನ್ನ ಆದೇಶವನ್ನು ಗೌರವಿಸಿ ಹೇಳುತ್ತೇನೆ ದೈತ್ಯರು ಇಡೀ ಜಗತ್ತನ್ನು ಪೀಡಿಸಿರುವರು ಸದಾಶಿವನೇ ನಮಗೆ ಸುಖ ಸಿಗುವುದಿಲ್ಲ ಸ್ವಾಮಿ ನನ್ನ ಅಸ್ತ್ರಶಸ್ತ್ರಗಳು ದೈತ್ಯರ ವಧೆಯಲ್ಲಿ ಉಪಯೋಗಕ್ಕೆ ಬರುವುದಿಲ್ಲ ಪರಮೇಶ್ವರನೇ ಅದಕ್ಕಾಗಿ ನಾನು ಶರಣು ಬಂದಿರುವನು ಸೂತ ಪುರಾಣಿಕರು ಹೇಳುತ್ತಾರೆ ಶ್ರೀ ವಿಷ್ಣುವಿನ ಈ ಮಾತನ್ನು ಕೇಳಿ ದೇವಾದಿದೇವ ಮಹಾದೇವನು ತೇಜೋರಾಶಿಮಯ ತನ್ನ ಸುದರ್ಶನ ಚಕ್ರವನ್ನು ಅವನಿಗೆ ನೀಡಿದನು ಅದನ್ನು ಪಡೆದು ಭಗವಾನ್ ವಿಷ್ಣುವು ಆ ಸಮಸ್ತ ಪ್ರಬಲ ದೈತ್ಯರನ್ನು ಆ ಚಕ್ರದಿಂದ ಆಯಾಸವಿಲ್ಲದೆ ಸಂಹಾರ ಮಾಡಿದನು ಇದರಿಂದ ಇಡೀ ಪ್ರಪಂಚವೂ ನೆಮ್ಮದಿ ಪಡೆಯಿತು ದೇವತೆಗಳು ಸುಖಿಗಳಾದರು ಆಯುಧವನ್ನು ಪಡೆದು ಭಗವಾನ್ ವಿಷ್ಣುವು ಪ್ರಸನ್ನನಾಗಿ ಪರಮ ಸುಖಿಯಾದನು ಋಷಿಗಳು ಕೇಳಿದರು ಶಿವನ ಆ ಸಹಸ್ರ ನಾಮಗಳು ಯಾವುವು ಅದರಿಂದ ಸಂತುಷ್ಟನಾದ ಮಹೇಶ್ವರನು ಶ್ರೀಹರಿಗೆ ಚಕ್ರವನ್ನು ಪ್ರದಾನ ಮಾಡಿದ್ದನು ಅದನ್ನು ತಿಳಿಸಿರಿ ಆ ನಾಮಗಳ ಮಹಾತ್ಮೆಯನ್ನು ವರ್ಣಿಸಿರಿ ಶ್ರೀ ವಿಷ್ಣುವಿನ ಮೇಲೆ ಶಂಕರನ ಕೃಪೆಯಾದುದನ್ನು ಯಥಾರ್ಥವಾಗಿ ಪ್ರತಿಪಾದಿಸಿರಿ ಶುದ್ಧ ಅಂತಃಕರಣವುಳ್ಳ ಆ ಮುನಿಗಳ ಮಾತನ್ನು ಕೇಳಿ ಸೂತ ಪುರಾಣಿಕರು ಶಿವನ ಚರಣಾರವಿಂದಗಳನ್ನು ಚಿಂತಿಸಿ ಈ ಪ್ರಕಾರ ಹೇಳಲು ಪ್ರಾರಂಭಿಸಿದರು ಇಲ್ಲಿಗೆ ಅಧ್ಯಾಯ ಮೂವತ್ನಾಲ್ಕು ಸಂಪೂರ್ಣವಾಯಿತು